ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಒಂದು ಮಾಲೂರು ತಾಲೂಕಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ಹೋದ ವರ್ಷ ಡಿಸೆಂಬರ್ 27ನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರು ಒಂದು ಅದೇ ಇದು ಒಂದು ಇದು ಕೊಟ್ಟರು, ಕರೆ ಕೊಟ್ಟರು ನಮಗೆಲ್ಲನೂ. ಎಲ್ಲಿ ನೋಡಿದ್ರು ಕೂಡ ಯಾವುದೇ ಖಾಸಗಿ ಕಂಪ್ನಿ ಆಗಿರ್ಬೋದು, ಮಾಲುಗಳಲ್ಲಾಗಿರ್ಬೋದು, ಹೋಟ್ಲುಗಳಲ್ಲಾಗಿರ್ಬೋದು, ನಾವು ಎಲ್ಲಿ ಓಡಾಡ್ತಿದ್ರು ಕೂಡ ಬರೀ ಆಂಗ್ಲ ಭಾಷೆನೇ ಕಾಣ್ತಾ ಇದೆ, ಕನ್ನಡ ಭಾಷೆನೇ ಕಾಣ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಒಂದು ಹೋರಾಟ ಮಾಡೋಣ, ಬೆಂಗಳೂರು ರಾಜಧಾನಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ ಅಂತೇಳಿ ಎಲ್ಲ ನಮ್ಮ ಕರ್ನಾಟಕ ಕಾರ್ಯಕರ್ತರಿಗೂ ಒಂದು ಕರೆಯನ್ನು ಕೊಟ್ಟರು. ಆ ಕರೆ ನಾವೆಲ್ಲ ಹೂಗುಟ್ಟು ನಮ್ಮ ಕೋಲಾರದಿಂದ ಸಾವಿರಾರು ಜನಸಂಖ್ಯೆಯಲ್ಲಿ ನಾವು ಹೋಗಿ ಒಂದು ಹೋರಾಟನಲ್ಲಿ ಭಾಗವಹಿಸಿದ್ವಿ. ಭಾಗವಹಿಸಿ ಕೂಡ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿದ್ರು. ಆದರೂ ಕೂಡ ಸಂಜೆ ರಾತ್ರಿ 8 ಗಂಟೆ ಒಳಗಡೆ ನಮ್ಮನ್ನು ಬಿಟ್ಟರು. ಆದರೆ ನೂರಾರು ಜನನ ಅರೆಸ್ಟ್ ಮಾಡಿ, ನಮ್ಮ ರಾಜ್ಯಾಧ್ಯಕ್ಷರನ್ನು ಅರೆಸ್ಟ್ ಮಾಡಿ, ನಮ್ಮ ರಾಜ್ಯಾಧ್ಯಕ್ಷರ ಮೇಲೆ ಸುಮಾರು 24 ಕೇಸುಗಳನ್ನ ಹಾಕಿ 14 ದಿವಸ ಬಂಧನದಲ್ಲಿ ಇಟ್ಟರು ಕೂಡ ಮತ್ತೆ ಅವರು ಹೊರಗಡೆ ಬಂದರು. ನಮ್ಮ ಹೋರಾಟಗಳು ಯಾವುದೂ ನಿಲ್ಲಿಸಲೇ ಇಲ್ಲ, ಹೋರಾಟಗಳು ಪ್ರತಿದಿನ ನಡೀತಾನೆ ಇದೆ. ಆದರೆ ನಮ್ಮ ಮಾಲೂರಿನಲ್ಲಿ ನಮ್ಮ ಪುರಸಭೆ ಆಗಿರ್ಬೋದು, ನಮ್ಮ ತಾಲೂಕು ದಂಡಾಧಿಕಾರಿಗಳಿರ್ಬೋದು, ಕನ್ನಡ ನಾಮಫಲಕದ ಬಗ್ಗೆ ಯಾವುದೇ ಎಚ್ಚೆತ್ಕೊಳ್ಳಿಲ್ಲ ಅಂತೇಳಿ ನಾವು ಒಂದು ಹೋರಾಟನ ಮಾಡಿದ್ದೀವಿ. ಈಗಾಗಲೇ ತೆರವು ಮಾಡ್ತೀನಿ ಅಂತ ಹೇಳಿದ್ದಾರೆ. ತೆರವು ಮಾಡೋದಾದರೆ ನಾವು ಇನ್ನೊಂದು ಕೆಲವು 4-5 ದಿವಸದೊಳಗೆ ಮತ್ತೆ ಒಂದು ಹೋರಾಟ ಮಾಡಿ ನಾವೇ ತೆರವು ಮಾಡತಕ್ಕಂಥ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ ಈ ಮುಖಾಂತರ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ದಂಡಾಧಿಕಾರಿಗಳಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ಮನವಿನ ಕೂಡ ಸಹ ಕೊಟ್ಟಿದ್ದೀವಿ. ನಮಗೆ ಅಂದರೆ ಗಡಿನಾಡಾದರೂ ಕೂಡ ನಮ್ಮಲ್ಲಿ ಕನ್ನಡ ಅನ್ನೋದಕ್ಕೆ ಏನು ಕೊರತೆ ಇಲ್ಲ. ಇಲ್ಲಿ ತಮಿಳ್ ಮಾಡ್ತಕ್ಕಂಥ ಯಾವುದೂ ಇಲ್ಲ. ಆದರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವ್ರು ಇದನ್ನು ಬಳಸ್ತಾ ಇದ್ದಾರೆ ಬೇರೆ ಭಾಷೆನ. ನಮ್ಮ ಇಲ್ಲಿ ಇರ್ತಕ್ಕಂಥವ್ರು ಯಾರೂ ಆ ಭಾಷೆನ ಬಳಸ್ತಿಲ್ಲ. ಕೈಗಾರಿಕಾ ಪ್ರದೇಶಗಳಲ್ಲಿ ಅದನ್ನೇ ತೆರವು ಮಾಡಬೇಕಂತೇಳಿ ತಾಲೂಕು ದಂಡಾಧಿಕಾರಿಗಳಲ್ಲಿ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಇನ್ನು ತೆರವು ಮಾಡ್ತೀನಿ ಅಂತ ಹೇಳಿದ್ದಾರೆ. ತೆರವು ಮಾಡದೇ ಇದ್ದರೆ ಮುಂದಿನ ವಾರನೇ ನಾವೊಂದು DC ನಮ್ಮ ಜಿಲ್ಲಾಧಿಕಾರಿಗಳು ಬರೋವರೆಗೂ ಒಂದು ಹೋರಾಟದಿಂದ ಕೈ ಬಿಡಲ್ಲ ಅಂತೇಳಿ ನಾವು ಹೇಳ್ತಾ ಇದ್ದೀವಿ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.